ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಿಕೇಶ್ ಅಂತ ಅಂದ್ಬಿಟ್ಟು. ಏನೋ ಒಳ್ಳೆ ಆಪ್ರೇಷನ್ ಮಾಡ್ದಂಗೆ ಮಾಡಿದೀವಿ. Best bro, thank you bro, love you. ಇವಾಗ ನಮ್ಮ ಜೊತೆ ಇದ್ದಾರೆ rekha aduge ಅವರು.
ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಲೈಫಲ್ಲಿ ತುಂಬ ಈವೆಂಟ್ಸ್ಗಳು ಅಟೆಂಡ್ ಮಾಡಿದ್ದೀನಿ ಗೈಸ್, ಬಟ್ ಇವತ್ತು ಹೋಗ್ತಾ ಇದ್ದೀನಿ ನೋಡಿ, ಅದು event ಅಂತಂದರೆ ಯಾಕೆ ಅಂತಂದರೆ ನನ್ನ ಕನಸದು youtube ಈವೆಂಟಿಗೆ ನಾನು ಅಟೆಂಡ್ ಮಾಡಬೇಕು ಅಂತ. ನಿಜ ಹೇಳ್ತೀನಿ ಗೈಸ್, ಸೀರಿಯಸ್ ಆಗಿ ನೀವೇನು ಅನ್ಕೋತೀರೋ ಬಿಡ್ತೀರೋ ನಂಗೆ ಗೊತ್ತಿಲ್ಲ. youtube ಬಂದಾಗ ಸಬ್ಸ್ಕ್ರೈಬರ್ಸ್ ಮಾಡಬೇಕು, ನಾನು ಬೆಳಿಬೇಕು ಅಂತ ಆಸೆ ಇತ್ತು. ಬಟ್ ಹೋಗ್ತಾ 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 ಅಲ್ಲಿದೆ ನೋಡಿ ಅವಾರ್ಡು, ಅದನ್ನು ತಗೋಬೇಕು ಅಂತ ಆಸೆ ಬಂತು, ಅದನ್ನು ತಗೊಂಡೆ. ಬಟ್ ಎಲ್ಲೋ ಒಂದು ಕಡೆ ಈವೆಂಟ್ಸ್ಗಳೆಲ್ಲ ಅಟೆಂಡ್ ಮಾಡ್ತಿದ್ದಾಗ ನಾನು ಅನ್ಕೋತಾ ಇದ್ದೆ, ನಾನು youtube ರಿಲೇಟೆಡ್ ವೀಡಿಯೋಸ್ಗಳು ಮಾಡ್ತೀನಿ, ಯೂಟ್ಯೂಬವರು ಒಂದ್ಸಲ ಆದರೂ ನನ್ನ event ಕರಿಬೇಕಲ್ವ ಅವ್ರು ಮಾಡಿದ ಅಷ್ಟು ಈವೆಂಟ್ಸ್ಗಳಲ್ಲಿ ಅಂತ ಅನ್ನಿಸ್ತಿತ್ತು. ಅದು ಫುಲ್ಫಿಲ್ ಆಗ್ತಿರ್ಲಿಲ್ಲ. ತುಂಬ ಈವೆಂಟ್ಸ್ಗಳಿಗೆ ಹೋಗಿದ್ದೀನಿ, ಬಟ್ youtube event ನನಗೆ ಸಿಕ್ಕಿರಲಿಲ್ಲ. ಬಟ್ ಇವಾಗ ಖುಷಿ ವಿಚಾರ ಏನು ಅಂತಂದರೆ, youtube ಅವರು ಅವರ ಒಂದು ಈವೆಂಟ್ಗೆ ನನ್ನ ಕರೆದಿದ್ದಾರೆ. ಗೈಸ್, ಇವಾಗ ರೂಮಲ್ಲಿದ್ದು, ಸೊ ನೈಟು, ಸೊ ಇವತ್ತು ಆ್ಯಕ್ಚುಲಿ event ಇರೋದು. ಸೊ ಬನ್ನಿ ಇವಾಗ ಹೋಗೋಣ ಈವೆಂಟ್ಗೆ, ಹೆಂಗಿದೆ ಏನು ಅಂತ. ಸೊ ತುಂಬ ಜನ ಯೂಟ್ಯೂಬರ್ಸ್ಗಳಂತೂ ಬಂದಿರ್ತಾರೆ. ಸೊ event ಇರೋದು 10 ಗಂಟೆಗೆ, 10 ಗಂಟೆಯಿಂದ 2 ಗಂಟೆ ತನಕ event ಇದೆ. ಸೊ ನಾವು ಈ ರೂಮಲ್ಲಿದ್ದೋ. ಸೊ ರೂಮ್ ಯಾವುದು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, 309. ಒಳಗಡೆ ಆಲ್ರೆಡಿ ಕಾರ್ತಿಕ್ಕು ನಾನು ಇಬ್ಬರು ಕೂಡ ಬೇಗ ರೆಡಿಯಾಗಿ ಕೂತಿದ್ದೀವಿ. ಸೊ ಇವಾಗ ಹೊರಡಬೇಕು ಆ್ಯಕ್ಚುಲಿ, ಇನ್ನೂ ತಿಂಡಿ ಗಿಂಡಿ ಏನೂ ಮಾಡಿಲ್ಲ. ಸೊ ನೋಡ್ಬೋದು
ರೂಮೆಲ್ಲ ಕಸ ಮಾಡಿಟ್ಟಿದ್ದೀವಿ.
ರೂಮೆಲ್ಲ ನೆನ್ನೆ ಸೂಪರಾಗಿತ್ತು, ಬಟ್ ಇವಾಗ ಫುಲ್ ಹಾಳು ಮಾಡಿ ಇಟ್ಟಿದ್ದೀವಿ. ಒಳ್ಳೆ ನಿದ್ದೆ ಬಂತಾ ಕಾರ್ತಿಕ್ ನೆನ್ನೆ?
ಪರವಾಗಿಲ್ಲ ಬ್ರೋ.
ಚೆನ್ನಾಗಿ ನಿದ್ದೆ ಬಂತು, ಸ್ವಲ್ಪ ಲೇಟಾಗಿ ಬಂತು, ಬಟ್ ಆಮೇಲೆ ಚೆನ್ನಾಗಿ ಬಂತು. ಚೆನ್ನಾಗಿದೆ ರೂಮೆಲ್ಲ, ಒಳ್ಳೆ ಪೀಸ್ಫುಲ್ಲಾಗಿ ಚೆನ್ನಾಗಿ ಮಾಡಿದ್ದಾರೆ ಒಂಥರ.
ಮತ್ತೆ ಸಮಾಚಾರ?
ಏನಿಲ್ಲ ಕಾರ್ತಿಕ್, ಹೇಳ್ಬೇಕೆಲ್ಲ. ಸೊ ಫೈನಲಿ ಇದೆ ಮತ್ತೆ ಒಂದು ಈವೆಂಟಿಗೆ ಬಂದೇ ಬಿಟ್ಟು ಜೊತೆಗೆ ತುಂಬ ಈವೆಂಟ್ಸ್ಗಳು ಅಟೆಂಡ್ ಮಾಡಿದ್ವಿ, ಬಟ್ ವೆರಿ ಸ್ಪೆಷಲ್.
ಬಟ್ ಇದೊಂಥರ ಸ್ಪೆಷಲ್ event.
ನೋಡೋಣ ಹೆಂಗಿರುತ್ತೆ ಏನು ಅಂತ ಅಲ್ಲೋಗಿ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಕ್ಯಾಮ್ರಾ ಎಲ್ಲ ತಂದಿದ್ದೀವಿ, ಕ್ಯಾಮ್ರಾ ತಕೋಗೋದ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀವಿ ಗೈಸ್. ನೋಡಿ ಕ್ಯಾಮ್ರಾ ಎಲ್ಲ ತಗೊಂಡು ಬಂದಿದ್ದೀವಿ.
ಹೆಂಗೆ ಇಟ್ಕೊಳಕ ಹಂಗೆ ಇಟ್ಕೊಂಡಿದ್ರೆ ನೀವು ಮೊಬೈಲ್ ಅಂತ ನಿಮ್ಗೆ ಸೆಟ್ ಆಗುತ್ತಾ ಹಂಗೆ ಇಟ್ಕೊಳಕ್ಕೆ?
ಹಿಂಗೆ ತಿರ್ಗಿಸ್ಕೋಬೋದು.
ಹಿಂಗ
ಹಾಂ, ಹಂಗೆ ಹಿಡ್ಕೊ.
ಲೆಫ್ಟ್ ಹ್ಯಾಂಡಲ್ಲಿ
ಹಾಂ, ಯಾವ ಕೈಲಾದ್ರು. ಹಾಂ, ಅದನ್ನು ಈಗ ನೀನು ಹಿಂಗೆ ತಿರ್ಗಿಸೋ, ಹಿಂಗಿದೆ. ಹಿಂಗೆ ಮಾಡಿದ್ರೆ ಈ ಕಡೆದು ಬರುತ್ತೆ.
ಕರೆಕ್ಟಾಗಿ.
ಗೈಸ್, ಇವಾಗ event ಗೆ ಹೋಗ್ತಾ ಇದ್ದೀವಿ. ಗ್ರೌಂಡ್ ಫ್ಲೋರಲ್ಲಿ ಇದ್ದೀವಿ ಫುಲ್ಲು. ಸೊ ಪಾರ್ಕಿಂಗ್ ಝೋನಲ್ಲಿ. ಸೊ ಫೋರ್ತ್ ಫ್ಲೋರ್ಗೆ ಹೋಗಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಯಾರು ಓಪನ್ ಆಗ್ತಾರೆ?
ನಿಂತ್ಕೋ ಹಂಗೆ. भाई, आपका चैनल नाम?
मेरा नाम आर्यमान निगम।
अच्छा, ब्लॉगर।
मैं भी ब्लॉगर हूँ।
किधर से आया?
मैं मुंबई से।
मुंबई। हम लोग मधुर से आया, मंड्या। अच्छा, कितना अभी कितने सब्सक्राइबर्स है आपका?
मेरे 1K होने वाले।
1K होने वाला है। अच्छा, बहुत।
मैं बहुत जगह गया हूँ, मैं बहुत सारे
कितना लोग आया? एक ही अकेला?
मैं अकेला हूँ। मैं बहुत सारे जन से मिला हूँ। मैं वैसे
अच्छा,
गेम ऑफ लीग, स्काउट और उज्जवल, इन सब से मिला।
ओ हम लोगों का YouTube event पहला है अभी।
पहला है मेरा, दूसरा है।
हाँ, दूसरा।
मेरा दूसरा है।
पहला कौन सा था तुम?
मैं OnePlus के event में गया था।
किधर?
मुंबई।
मुंबई में। अच्छा अच्छा।
वहाँ पे था मैं, वहाँ पे था, वहाँ पे भी आया था।
हम लोग बहुत इवेंट्स अटेंड किया है, अभी youtube के लिए पहला है।
डालते हैं, देखते रहने का, देखते रहने का।
अच्छा,
youtube के लिए event ना कभी भी देखते रहना मिल जाए।
हाँ, कोई भी event है।
youtube नहीं, कोई भी event हो ना, कोई भी हो ना event.
ये कौन सा फ्लोर है?
Fourth Google.
Guys, ಇವಾಗ ನಾವಿದ್ದೀವಿ YouTube creator ಈವೆಂಟಲ್ಲಿ. ಸೊ ನೀವು ನೋಡ್ಬೋದು, ಫಸ್ಟ್ ಟೈಮು youtube ಈವೆಂಟಿಗೆ ಬಂದಿರೋದು. ಸೊ ತುಂಬ ಒಳ್ಳೆ ಫೀಲಿಂಗ್ ಇದೆ. ಆ್ಯಂಡ್ ತುಂಬ ಜನ ಇಲ್ಲಿ ಕ್ರಿಯೇಟರ್ಸ್ಗಳು ಬಂದಿದ್ದಾರೆ, ನೀವು ನೋಡ್ಬೋದು.
OnePlus के event में गया था।
ಬ್ರೋ ಮುಂಬೈ ಸೆ ಆಯಾ.
हाँ, आर्यमान निगम।
ಭಾಯ್, ಆಪ್ಕಾ ನಾಮ್ ಬೋಲೋ. ಆರ್ಯಮಾನ್ ಆ್ಯಂಡ್ ಗುಣ ಅವರು, ಶಕ್ತಿವಾರ್ Guna.
Subscribe your channel, subscribe my channel Aryaman Nigam.
Thank you. अच्छा, सब्सक्राइबर कितना चाहिए उनको?
मुझे 1 लाख हो जाए तो भी बहुत है।
कोई बात
1 लाख सब्सक्राइबर हो तो भी बहुत है।
ತುಂಬ ಒಳ್ಳೆ ಫೀಲಿಂಗ್ ಇದೆ. ತುಂಬ ಬೇರೆ ಬೇರೆ ಕ್ರಿಯೇಟರ್ಸ್ಗಳೆಲ್ಲ ಬಂದಾರೆ, ಅಂದರೆ ಬೇರೆ ಲ್ಯಾಂಗ್ವೇಜ್ ಕ್ರಿಯೇಟರ್ಸ್ ಎಲ್ಲ. ಆ್ಯಂಡ್ ಇಲ್ಲೂ ನೀವು ನೋಡ್ಬೋದು, ಮೇಡಮ್ ಫುಲ್ಲು ಅಡುಗೆ ಚಾನಲ್ ವೀಡಿಯೋಸ್ ಮಾಡ್ತಾರೆ.
बहुत सारे।
ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ರಶ್ಮಿ ಚೋಳ್ಚ್ಗುಡ್ಡ ಅಂತ. ನಂದು ಅಡುಗೆ ಚಾನಲ್ ಇದೆ, ಶ್ರಾವಣಿ ಅಡುಗೆ ಮನೆ ಅಂತ. Please do subscribe. ಮತ್ತೆ ಸರ್ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡಿ.
Thank you. And Madhu bro, ಬ್ರೋದು ಕೂಡ.
hi bro, ನಮಸ್ತೆ. ನನ್ನ ಹೆಸರು ಮಧು ಅಂತ. ಹೋಮ್ ಅಪ್ಲಯನ್ಸಸ್ ರಿಲೇಟೆಡ್ ವಿಡಿಯೋಸ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು ಮಧು ಡಿಜಿಟಲ್ tech kannada ಅಂತ ಅಂದ್ಬಿಟ್ಟು.
ಓಕೆ,
ಯಶ್ ಬ್ರೋ ಒಂದು ನಾನು ಮುಂಚೆ youtube ಕಲ್ತಿದ್ದೀವಿ ಅಂದ್ರೆ ಇವರೇ ಅದಕ್ಕೆ ಕಾರಣ ಅಂತ ಹೇಳ್ಬೋದು.
thank you. ಇಲ್ಲ ಇಲ್ಲ, ಆ ಥರ ಏನಿಲ್ಲ. ತುಂಬ ಖುಷಿ ಆಯಿತು, ತುಂಬ ಜನ ಕ್ರಿಯೇಟರ್ಸ್ಗಳು ಇಲ್ಲಿ ಬಂದಿರೋದು. ಆ್ಯಂಡ್ ಒಳ್ಳೆ ಫೀಲಿಂಗ್ ನೋಡ್ಬೋದು, ಅಲ್ಲಿ ಹೆಸರು ಫೈಂಡ್ ಔಟ್ ಮಾಡ್ತಾ ಇದಾರೆ, ಲೈಕ್ ಆಲ್ಫಾಬೆಟಿಕಲ್ ಹಾಕಿದ್ದಾರೆ. ಸೊ ಒಳ್ಳೆ ಫೀಲಿಂಗ್ ಇದೆ. ಆ್ಯಂಡ್ ಈ ವಿಡಿಯೋನ ಶೂಟ್ ಮಾಡ್ತಾ ಇರೋದು ಫುಲ್ಲು ಕಾರ್ತಿಕ್. ಸೊ ಇವಾಗ ಕಾರ್ತಿಕ್ ಅವ್ರು ಮಾತಾಡ್ತಾರೆ.
Hi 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 hi, thank you. Hi brother.
Hi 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 Karthik.
Yes,
So ನಾವು ಕಾರ್ತಿಕ್ ಎಲ್ಲ ತುಂಬ ಈವೆಂಟ್ಸ್ಗಳಲ್ಲೆಲ್ಲ ಜೊತೆಗೆ ಹೋಗ್ತೀವಿ. ಇದು ಹಾಕೋ ಕಿವಿಗೆ.
ಓಕೆ.
ಆ್ಯಂಡ್ ಕಾರ್ತಿಕ್, ಹೇಗೆ ಅನಿಸ್ತಿದೆ event?
ನಾವಾದ್ರೆ ಇವತ್ತು ಕ್ರಿಯೇಟರ್ ಕಲೆಕ್ಟಿವ್ ಅಂತ ಹೇಳಿ ಒಂದು youtube ಈವೆಂಟ್ಗಾದ್ರೆ ಬಂದಿದ್ದೀವಿ.
ಹಾಂ, ಎಷ್ಟು ಎಷ್ಟು? ಹಾಂ, ಓಕೆ. ಇರೋ ಕ್ಯಾ इधर है, हमारा लेटर किधर है? एल तुम ये ना ये लेटर चाहिए हम तुमको. ಇದಾರೆ ಗಾಯ್ಸ್. ಇವಾಗ ನಮ್ಮ ಜೊತೆ ಇದ್ದಾರೆ, ನೀವು ನೋಡ್ಬೋದು ಪಾಪಿ ಟೆಕ್ನೋ kannada ಅವರು. ಆ್ಯಂಡ್ ಈ ಸೈಡು ನೀವು ನೋಡ್ತಾ ಇದ್ದೀರಾ ಗುಣಶೇಖರ್ ಅವರು.
ಬನ್ನಿ, ಬನ್ನಿ, ವಿಡಿಯೋ ಮಾಡ್ತಾ ಇದ್ದೀನಿ. ಹಾಯ್ ಲೋಕೇಶ್, ಚೆನ್ನಾಗಿದ್ದೀರಾ?
ಬ್ರೋ, ಸೂಪರ್ ಆಗಿದ್ದೀನಿ.
ಹೇಗೆ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ?
ಓಕೆ, ತುಂಬ ದಿವಸ ಆಯಿತು ಮೀಟಾಗಿ.
ಹೌದು ಹೌದು ಹೌದು. ಸೊ ತುಂಬ ಖುಷಿ ಆಗ್ತದೆ, ಎಲ್ಲ ಜೊತೆಗೆ ಸಿಕ್ಕಿದೀವಿ.
Once again, yeah, sure.
ಅಪರೂಪ ಆಯ್ತು ತುಂಬ. ಅಂದರೆ ಸ್ಟಾರ್ಟಿಂಗಲ್ಲಿ ಇದೇ ಫಸ್ಟ್ ಟೈಮ್ ಸರ್ ನಾನು ಸಿಗ್ತಾ ಇರೋದು ಎಲ್ರಿಗೂ.
ಹೌದೌದು, ನನಗೆ ಸಿಗ್ತಾ ಇರೋದು ಪಾಪಿ ಅವರು ಫಸ್ಟ್ ಟೈಮ್ ಸಿಗ್ತಾ ಇದಾರೆ. ಆ್ಯಂಡ್ ಗುಣ ಅವರು ತುಂಬ ಸಲ ಸಿಕ್ಕಿದ್ದಾರೆ. ಆ್ಯಂಡ್ ಬ್ರೋ, ಹೇಗಿದೆ event ಎಲ್ಲ, ಹೇಗಿದೆ?
ಈಗಲೇ ಹೇಳಲ್ಲ, ಲಾಸ್ಟಲ್ಲಿ ಹೇಳ್ತೀನಿ.
So ಈಗ ಬಂದಿದ್ವಿ, ತುಂಬ ಜನ
ಲಾಸ್ಟ್. ಓಕೆ
ಈಗಿನೂ ಹೇಳ್ತೀನಿ.
ಬಂದಿದ್ದಾರೆ, ಸೊ ಹ್ಯಾಪಿ ಆಗಿದೆ, ನಡೀತಾ ಇದೆ.
ಓಕೆ. ಸೊ ನಾವು ಆ್ಯಕ್ಚುಲಿ youtube ಎಲ್ಲ ಶುರು ಮಾಡಿದಾಗ ಇವ್ರ ವೀಡಿಯೋಸು ಆ್ಯಂಡ್ ಇವ್ರ ವೀಡಿಯೋಸು ತುಂಬ ಎಲ್ಲರೂ ಅವಾಗಲೇ ಎಲ್ಲ ಎಫರ್ಟ್ಸ್ ಹಾಕಿ ಇವ್ರು ಮಾಡ್ತಾಯಿದ್ರು.
ಫಸ್ಟು ವಿಡಿಯೋನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಫಸ್ಟು ಸಬ್ಸ್ಕ್ರೈಬ್ ಆಗಿ ಆಮೇಲೆ ನೀವು ಅದಕ್ಕೆ ಓನರ್ ಆಗ್ತೀರಾ.
ಖಂಡಿತ.
ವಿಡಿಯೋಗೆ ಫಾಲೋ ಮಾಡ್ತಾರೆ ತುಂಬ ಚೆನ್ನಾಗಿ.
ಹೌದಾ, thank you.
Guys, ಇವಾಗ ನಮ್ಮ ಜೊತೆ ಇದ್ದಾರೆ rekha aduge ಅವರು. ಸೊ ನೀವು ನೋಡ್ಬೋದು. ಮೇಡಮ್, ಹೇಗೆ ಅನಿಸ್ತಾ ಇದೆ event?
ನಾ ಇದೇ ಫಸ್ಟ್ ಟೈಮು.
ಸೊ ನನಗೂ ಅಷ್ಟೇ, ಇದು ಫಸ್ಟ್ ಟೈಮ್ ಬಂದಿರೋದು. ಅಂದರೆ youtube ಇವೆಂಟ್ಗೆ ಫಸ್ಟ್ ಟೈಮ್ ಬಂದಿದ್ದೀನಿ.
ಹಾಂ,
ತುಂಬ ಚೆನ್ನಾಗಿದೆ ಫೀಲಿಂಗು. ತುಂಬ ಜನ ಕ್ರಿಯೇಟರ್ಸ್ಗಳು ಬಂದಿದ್ದಾರೆ.
ಬ್ರೋನ ನೋಡಿದೆ, ತುಂಬ ಖುಷಿ ಆಯಿತು.
ನನಗೂ ತುಂಬ ಖುಷಿ ಆಯಿತು ಮೇಡಮ್.
ನಾನು ನಮ್ಮವ್ರು ಯಾರು ಸಿಗಲ್ವೇನೋ ಅನ್ಕೊಂಡಿದ್ದೆ, ಎಲ್ಲ ಸಿಕ್ಕಿದ್ರು.
ನಾನು ಆ್ಯಕ್ಚುಲಿ ಇಲ್ಲಿ ನೋಡ್ತಾ ಇದ್ದೆ, ನಿಮ್ಮದು ನೇಮ್ ಐಡೆಂಟಿಫೈ ಮಾಡಿದ್ದಾರೆ.
ಹೌದಾ?
ಆಗ ನಾವು ಗೊತ್ತಾಯ್ತು ಇಲ್ಲಿ ಬನ್ನಿ ಅಂತ ನೋಡಿದ್ರೆ ಇಲ್ಲೇ ಇದ್ದೀರಾ.
ನೀವು ಕೊಡುವಂಥ ಟಿಪ್ಸ್ನೆಲ್ಲ ನಾನು ಎಷ್ಟೊಂದು ಸರಿ ಯೂಸ್ ಮಾಡಿ ಇನ್ಸ್ಟಾಗ್ರಾಮೆಲ್ಲ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಹೌದಾ? ಇನ್ಸ್ಟಾಗ್ರಾಮ್ ಈಗ ಸ್ಟಾರ್ಟ್ ಮಾಡಿದ್ದೀರಾ?
इनके साथ
ನಾವು ಇನ್ಸ್ಟಾಗ್ರಾಮ್ ಬರೀ ಯೂಟ್ಯೂಬೇ ಮಾಡ್ತಿದ್ದೆ ಮೇಡಮ್ ನಾನು.
bangalore में आके event रखेगी, bangalore में आके event रखेगी।
ಬಟ್ ಈಗ ಇನ್ಸ್ಟಾಗ್ರಾಮ್ ನಾನು ಶುರು ಮಾಡ್ಕೊಂಡಿದ್ದೀನಿ ಬರಲ್ಲ.
मैं जैसे मैं 1 लाख
ನಮ್ಮ ತಮ್ಮ ಇವರೇ ಎಲ್ಲ ಕ್ಯಾಮ್ರಾಮ್ಯಾನು, ಎಡಿಟರ್ ಎಲ್ಲ.
ಹಾಯ್ ಬ್ರೋ, ಹೇಗಿದ್ದೀರಾ?
You will get 1 lakh within.
Thank you bro. ನಿಮ್ಮ ಹೆಸರು?
Congratulations.
ಎಲ್ಲ ಅವ್ರದ್ದೇ.
ಎಲ್ಲ ಬೆಂಗಳೂರಾ?
ಸ್ವಂತ ತಮ್ಮ ಅವರೇ ಎಲ್ಲ ಕ್ಯಾಮ್ರಾಮನ್, ಎಡಿಟರ್ ಎಲ್ಲ.
ಓ, ಎಲ್ಲ ನೀವೇ ಬ್ಯಾಕ್ಗ್ರೌಂಡಲ್ಲೆಲ್ಲ.
ಹ್ಮ್.
ಓಕೆ.
ಅದಕ್ಕೆ ಇನ್ನೊಂದು ಚಾನಲ್ ನೋಡ್ತಾ.
Back in 2015, and it's been 9 years he's been with us, and it's my pleasure to welcome Tech in Kannada, Sandeep, as the creator sponsor of Bangalore. Hi, Sandeep. So over to you both for your introduction.
Hi. Hi everyone. Welcome to YouTube Creator Collective Bangalore chapter. I hope you all are excited.
Yes, very.
Yes. Okay, so I'm Anjali, and like she said, my channel is called So Saute. I started my channel in 2020. I feel like YouTube literally gave me the opportunity to follow my passion because
I can see you familiar faces here, so I'm happy for that. And welcome to Creative Collect. And Bangalore Creative Collect is one of unique event because I'm pretty sure all the language creators will be here. If you guys create content in Tamil, can you raise your hand?
Tamil.
Huh? Tamil, Tamil, Kannada, Telugu? Yeah, everybody is here. The unique thing about this, Creative Collect, you can learn from each other and they won't be your competitors. So it will be a very unique, you won't find anywhere else these kind of a creators. So it will be a very good opportunity to learn from other, and you can collaborate with them. So yeah, let's get started. Yeah.
I think Learn with Pari kids channel है और एक आद्यांश है, मेरा बेटा है।
तो कितना सब्सक्राइबर?
3 मिलियन प्लस हो गए।
वाओ, सो ग्रेट यार।
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಿಕೇಶ್ ಅಂತ ಅಂದ್ಬಿಟ್ಟು. ನಾನು youtube ಶುರು ಮಾಡಿ ಅರೌಂಡ್ ಒಂದು 4 ಇಯರ್ಸ್ ಆಗಿದೆ. ಆ್ಯಂಡ್ ಸಂದೀಪ್ ಬ್ರೋದು ನಾವೆಲ್ಲ youtube ಅಂದರೆ youtube ವೀಡಿಯೋಸ್ಗಳೆಲ್ಲ ಮುಂಚೆ ಎಲ್ಲ ನೋಡ್ತಾ ಇದ್ದೋ. ಬಟ್ ಇವತ್ತು ಅವ್ರು ನಮ್ಮ ಮುಂದೆ ಇರೋದು ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಅವ್ರು ನೋಡೇ ಅವಾಗ youtube ಮಾಡಬೇಕು ಅಂತ ನಮಗೂ ಅನ್ಸೋದಕ್ಕೆ ಶುರುವಾಗಿದ್ದು. ಸೊ ನನ್ನ ಒಂದು ಚಾನಲ್ ಅಟ್ ಪ್ರೆಸೆಂಟ್ ಇವಾಗ 3 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ್ಯಂಡ್ ನಾನು ಮಾಡೋ ವೀಡಿಯೋಸ್ಗಳು ಫುಲ್ ಕಂಪ್ಲೀಟ್ಲಿ youtube ರಿಲೇಟೆಡ್ ವೀಡಿಯೋಸ್ಗಳನ್ನ ನಾನು ಆದಷ್ಟು kannada ದಲ್ಲಿ ಮಾಡೋದು ಮಾಡ್ತಾ ಇದ್ದೀನಿ.
ತುಂಬಾ ದಿನ ಆಯ್ತು.
ಏನೋ ಒಳ್ಳೆ ಆಪ್ರೇಷನ್ ಮಾಡ್ದಂಗೆ ಮಾಡಿದ್ದೀವಿ.
ಇವ್ರ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ 1 ಮಿಲಿಯನ್ ಆಗೋ ಥರ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ. All the best bro.
Thank you bro, love you. Guys, ಇವಾಗ ಜಸ್ಟ್ event ನೆಲ್ಲ ಮುಗಿಸ್ಕೊಂಡು ಬಂದೋ. ಸೊ ತುಂಬ ಚೆನ್ನಾಗಿತ್ತು event. ಸೊ ಆ್ಯಂಡ್ ನೀವು ನೋಡ್ಬೋದು ಏನು ಕೊಟ್ಟಿದ್ದಾರೆ ಅಂತ.
Hi hi hi.
So ಎರಡು ಬ್ಯಾಗ್ಸಲ್ಲಿ ಕೊಟ್ಟಿದ್ದಾರೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಬ್ಯಾಗನ್ನ ಕೊಟ್ಟರು. ಸೊ ಏನಿದೆ ಅಂತ ಲೈಟಾಗಿ ಹಂಗೆ ಕಾರ್ತಿಕ್ ತೋರಿಸು ಹಂಗೆ ಒಳಗಡೆ
So first ನನ್ನ ಬ್ಯಾಗ್ ತೋರಿಸು, ನಿಮ್ಮ ಬ್ಯಾಗ್ ತೋರಿಸು.
ಯಾರ್ದು ಅವ್ರು ಹೋಟೆಲ್ ಅವ್ರು ತೋರಿಸು.
ಸರಿ, ಲಿಕೇಶ್ ಅವರ ಬ್ಯಾಗನ್ನು ನೋಡೋಣ ಏನೇನಿದೆ ಅಂತ ಹೇಳಿ. ಸರ್, ಒಂದು ಸ್ಪೆಷಲ್ ಬಾಕ್ಸ್ ಸಿಗ್ತಿದೆ youtube ಲೋಗೋನೊಂದಿಗೆ.
ಅದು ಒಳಗೆ ಏನಿದೆ ಅಂತ ಆಮೇಲೆ ಸಪ್ರೇಟ್ ಸಸ್ಪೆನ್ಸ್ ಅದು.
ಮತ್ತೆ ಸಪ್ರೇಟಾಗಿ ತೋರಿಸ್ತಾರ, ಸರ್ಪ್ರೈಸ್ ಇದು. ಏನೊಂದು ಕಾರ್ಡ್ ಆದರೆ ಕೊಟ್ಟಿದ್ದಾರೆ. ಸೊ ಕಾರ್ಡ್, ಅದೇ ರೀತಿಯಾಗಿ ಇನ್ನೊಂದು ಕಾರ್ಡ್ ಇದೆ.
ಮೂರು ಕಾರ್ಡ್ ಆಯ್ತಾ? ಎರಡು ಎರಡು ಕಾರ್ಡು.
ಎರಡು ಕಾರ್ಡು.
ಮತ್ತೆ ಇದು ಏನಿದು? ನಮ್ಮ ಮಗ್ಗನ ಕೊಟ್ಟವ್ರೆ, ಮಗ್ಗ ಲೆನ್ಸ ಏನಿದು? ಸೊ ಇದನ್ನ ಮತ್ತೆ ನಿಮ್ಗೆ ತೋರಿಸ್ಕೊಡ್ತಾರೆ ಬ್ರದರ್ ಏನಂತ ಹೇಳಿ.
ಹೌದು,
ಮತ್ತೆ ಇದು ಸ್ಟಿಕ್ ಒಂದು ಕೊಟ್ಟಿದ್ದಾರೆ. ಇದಕ್ಕೆ ಇನ್ನೊಂದು ಆ್ಯಕ್ಚುಲಿ ಇತ್ತು, ಎಲ್ಲಿದೆ ಅಂತ ಹೇಳಿ ಗೊತ್ತಾಗ್ತಿಲ್ಲ.
ಅದು ನಾನು ತಂದಿಲ್ಲ.
ಏನದು ತಂದಿಲ್ವಾ? ಅಯ್ಯೋ,
ಅದನ್ನ ಯಾಕೆ ಹಾಕೊಳ್ಳೋದ ಅಲ್ಲಿ?
ಹಾಂ, ನೇತು ಹಾಕೊಳ್ಳಿ.
ಹೌದಾ, ಕೂತ್ಕೊಳ್ಳುತ್ತ ಅದು?
ಹಾಂ, ಕೂತ್ಕೊಳ್ಳುತ್ತೆ. ನನ್ನ ತಗಿಲ್ಲ ತೋರಿಸ್ಲಾ?
ತಂದೆ ತೋರ್ಸು.
ಇರಿ, ನಾನು ತೋರಿಸ್ತೇನೆ ರೀ.
ಅದೇನು ಅಂತ ಇವಾಗ ಕಾರ್ತಿಕ್ ತೋರ್ಸು.
ಕಾರ್ತಿಕ್ ತೋರಿಸ್ತಾನೆ, ನಾನೇ ಅಲ್ವಾ ಕಾರ್ತಿಕ್? ಇದೆ ಸ್ಪೆಷಲ್ ಥಿಂಗ್.
ಕಾರ್ತಿಕೇ ಕ್ರಿಯೇಟ್ ಮಾಡಿದ್ದದು.
ನಾನೇ ಕ್ರಿಯೇಟ್ ಮಾಡಿದ್ದು, ನಿಜ ಹರಿ, ನಾನೇ ಕ್ರಿಯೇಟ್ ಮಾಡಿದ್ದು. ಸೊ ನಮ್ಮ ಬ್ರದರ್ ಅವ್ರು ಬಿಟ್ಬಿಟ್ಟು ಬಂದಾಕಿದ್ದಾರೆ ಅಷ್ಟೇ, ಏನಿಲ್ಲ, ನಾನು ಕ್ರಿಯೇಟ್ ಮಾಡಿ ತಗೊಂಬಂದ್ಬಿಟ್ಟೆ.
ಓಕೆ,
ಓಕೆ, ಮತ್ತೆ ಇನ್ನು ಸಿಮಿಲರ್ ಥಿಂಗ್ಸ್ ಇದೆ. ಇದೆ ಲೆನ್ಸು, ಮಗ್ಗು, ಮತ್ತೆ ಹೇಳ್ತಾರೆ ನಿಮಗೆ ನಿತೀಶ್ ಅವರು.
ಸೇಮ್
ನನಗೂ ಕ್ಲಾರಿಟಿ ಇಲ್ಲ ಅದೇನಂತ ಹೇಳಿ. ಮತ್ತೆ ಇದೊಂದು ಬಾಕ್ಸ್ ಇದೆ. ಈ ಬಾಕ್ಸ್ ನಾನು ನೋಡ್ತೀನಿ, ಅವ್ರು ನಿಮ್ಗೆ ತೋರಿಸ್ತಾರೆ ಏನಂತ ಹೇಳಿ.
ಒಳಗಡೆ
ಮತ್ತೆ ಓಕೆ, ನಾನು ನೋಡ್ಬಿಟ್ಟೆ. ಮತ್ತೆ ಆ್ಯಸ್ ಯೂಶುವಲ್ ಕಾರ್ಡ್ಸ್ ಆದರೆ ಇದೆ. Thank you so much for being a part of YouTube ಅಂತ ಹೇಳಿ ಏನೋ ಕಾರ್ಡ್ ಕೊಟ್ಟವ್ರೆ. ಮತ್ತೆ ಇನ್ನೊಂದು ಕಾರ್ಡ್ ಕೊಟ್ಟವ್ರೆ. ಇದನ್ನೆಲ್ಲ ಮತ್ತೆ ತೋರಿಸ್ತಾರೆ ನಿಮಗೆ ಲೊಕೇಶನ್. ಸೊ ಅಷ್ಟೇ, ಈ ಒಂದು ಥಿಂಗ್ಸ್ ಆದರೆ ಇದೆ ನನ್ನೊಂದು ಬ್ಯಾಗಲ್ಲಿ. ಮತ್ತೆ ಅಗೈನ್ ಇದೆ. ಸರಿ, ಇಷ್ಟೇ. ಇನ್ನೇನಾದರೂ ಹೇಳ್ತೀರಾ ಬ್ರೋ?
ಇನ್ನೇನಿಲ್ಲ. ಸೊ thank you ಯಾರೆಲ್ಲ ವ್ಲಾಗನ್ನು ನೋಡಿದ್ರಿ. ಸೊ ತುಂಬ ಎಂಜಾಯ್ ಮಾಡಿದೆ ನಾವಂತೂ. ತುಂಬ ಕ್ರಿಯೇಟರ್ಸ್ಗಳು ಬಂದಿದ್ರು ಆ್ಯಂಡ್ ಎಲ್ಲರೂ ಮಾತಾಡಿಸಿ ತುಂಬ ಖುಷಿ ಆಯಿತು. ಆ್ಯಂಡ್ ಯಾರ್ಯಾರೆಲ್ಲ ಸಿಕ್ಕಿದ್ರಿ ತುಂಬ ಖುಷಿ ಆಯಿತು. ಆ್ಯಂಡ್ ಹೆಂಗಿತ್ತು ಕಾರ್ತಿಕ್ ಫೀಲಿಂಗು?
ಸೀರಿಯಸ್ಲಿ ಸೂಪರ್ ಆಗಿತ್ತು ಬ್ರೋ.
ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಯಾವ ಇವೆಂಟಲ್ಲೂ ಇಷ್ಟೊಂದು ಎಂಜಾಯ್ ಮಾಡಲಿಲ್ಲ.
ಆ್ಯಂಡ್ ಹೌದು ಹೌದು
ಸೊ ಅಷ್ಟು ಎಂಜಾಯ್ ಮಾಡಿದ್ವಿ youtube ಇವೆಂಟಲ್ಲಿ.
ಹೌದು, ಖಂಡಿತ.
ಸೊ
ಸೊ thank you ಯಾರೆಲ್ಲ ಸಿಕ್ಕಿದ್ರಿ ಆ್ಯಂಡ್ ತುಂಬ ಖುಷಿ ಆಯಿತು ನಮ್ಗಳು ನಿಮ್ಮನ್ನೆಲ್ಲ ಮಾತಾಡಿಸಿ. And thank you so much guys. ಇದೇ ಥರ ವೀಡಿಯೋಸ್ಗಳು ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Karthik Kannada tech 100 channel. So ಇನ್ಸ್ಟಾಗ್ರಾಮಲ್ಲೂ ಅದೇ ID ಅಲ್ವಾ, ಅದೇ ಸೇಮ್ ID.
ಅದೇ bro, ಅದೇ.
And support ಮಾಡ್ತಾರೆ ಅಷ್ಟೇ guys. Thank you so much.
Thank you guys.
Next ಇವೆಂಟಲ್ಲಿ ಸಿಗೋಣ. ಎಲ್ರಿಗೂ ಬಾಯ್ ಬಾಯ್.
Bye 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 bye.